ರೇವಣ್ಣನ ದೋಷಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿರುವಂಥದ್ದು. ಈ ಬಗ್ಗೆ ಮಾತನಾಡಕ್ಕೆ ನಮ್ಮ ಜೊತೆ ಸರ್ಕಾರ ಪರ ವಕೀಲರಾದಂಥ ಏನೋ ಬಿ ಎನ್ ಜಗದೀಶ್ ಅವರಿದ್ದಾರೆ. ಅವರು ಸಹ ಏನೋ ಇದನ್ನ ಸರ್ಕಾರ ಪರ ವಾದವನ್ನು ಸಹ ತ್ವರಿತಗತಿಯಲ್ಲಿ ಮಾಡಿಸಿದ್ರು. ಸೊ ಈ ಬಗ್ಗೆ ಮಾತನಾಡಕ್ಕೆ ಜಗದೀಶ್ ಅವರಿದ್ದಾರೆ, ಅವ್ರನ್ನ ಕೇಳ್ತೀನಿ. ಸರ್, ಈ ಒಂದು ಪ್ರಕರಣ ದಾಖಲಾದ ನಂತರ ಏನೆಲ್ಲ ಪ್ರೊಸೀಜರ್ಸ್ ಆಯಿತು? ಸೊ ಇವತ್ತು ಕೋರ್ಟ್ ದೋಷಿ ಅಂತ ತೀರ್ಪು ಕೊಟ್ಟಿರುವಂಥದ್ದು, ಪ್ರಮುಖವಾಗಿ ಏನೆಲ್ಲ ಸಾಕ್ಷಿಗಳು ಇದೆ ಈ ಪ್ರಕರಣದಲ್ಲಿ ಇತ್ತು ಸರ್?
ಅಲ್ಲ, ಈ ಪ್ರಕರಣ ತಮಗೆಲ್ಲ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶುರುವಾಗಿದ್ದಂಥ ಪ್ರಕರಣ. ಇಪ್ಪತ್ನಾಲ್ಕರಲ್ಲಿ ಆರೋಪಿ ಭಾರತದಿಂದ ಬೇರೆ ದೇಶಕ್ಕೆ ಓಡೋಗಿದ್ದಂಥದ್ದು. ಆ ನಂತರ ಅವರನ್ನು ಇಲ್ಲಿಗೆ ಇಲ್ಲಿಗೆ ಕರ್ಕೊಂಡು ಬರಲಿಕ್ಕೆ ಮಾಡಿದಂಥ ಪ್ರಯತ್ನಗಳು ಮತ್ತು ಎಸ್ ಐ ಟಿ ಸಾಕ್ಷಿಗಳನ್ನು ಅವರ ಆಧಾರದ ಮೇಲೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ, ಸಾಕ್ಷಿಗಳ ಆಧಾರದ ಮೇಲೆ ಡಾಕ್ಯುಮೆಂಟ್ಗಳನ್ನು ಕಲೆಕ್ಟ್ ಮಾಡಿ, ಮಾಜರ್ಗಳನ್ನು ಮಾಡಿ, ಸಿಕ್ಕಿರ್ತಕ್ಕಂಥ ಡಾಕ್ಯುಮೆಂಟ್ಗಳನ್ನು ಮತ್ತು ಮೆಟೀರಿಯಲ್ಗಳನ್ನು ಎಫ್ ಎಸ್ ಎಲ್ಗೆ ಕಳಿಸಿ, ಅದೆಲ್ಲದನ್ನು ಸಹ ಮಾಡಿ ಅವರು ಚಾರ್ಜ್ ಶೀಟನ್ನು ಫೈಲ್ ಮಾಡಿ, ಒಂದು ಐದು ವಾಲ್ಯೂಮ್ನ ಚಾರ್ಜ್ ಶೀಟನ್ನು ಫೈಲ್ ಮಾಡಿ ನೂರ ಹದಿನೆಂಟು ವಿಟ್ನೆಸ್ಗಳನ್ನು ಎಸ್ ಐ ಟಿನವರು ಸೈಟ್ ಮಾಡಿದರು. ಸೊ ಅದರಲ್ಲಿ ಈಗ ಪ್ರಾಸಿಕ್ಯೂಷನ್ ಪರವಾಗಿ ನಾವು ಇಪ್ಪತ್ತಾರು ವಿಟ್ನೆಸ್ಗಳನ್ನು ಎಕ್ಸಾಮಿನ್ ಮಾಡಿಸಿದ್ವಿ. ಮತ್ತು ನೂರ ಹದಿನೆಂಟು ನೂರ ಎಂಬತ್ತಕ್ಕೂ ಹೆಚ್ಚು ದಾಖಲೆಗಳನ್ನು ಪ್ರಾಸಿಕ್ಯೂಷನ್ ಪರವಾಗಿ ಮಾರ್ಕ್ ಮಾಡಿಸಿದ್ವಿ. ಇದೆಲ್ಲವನ್ನು ಪರಿಗಣಿಸಿರ್ತಕ್ಕಂಥ ಕೋರ್ಟು ಸರ್ಕಾರ ಸರ್ಕಾರದ ಪರವಾಗಿ ಎಲ್ಲವನ್ನು ಪ್ರ ಮಾಡಿದ್ರಿಂದ ಕೋರ್ಟ್ ಏನು ಮಾಡಿದೆ, ಪರಿಗಣಿಸಿ ಸರ್ಕಾರ ಆರೋಪಿ ಮೇಲೆ ಈ ಕೇಸನ್ನು ಬಿಯಾಂಡ್ ರೀಸನೇಬಲ್ ಡೌಟ್ ಪ್ರೂವ್ ಮಾಡಿ ಮಾಡಿದೆ ಅಂತೇಳಿ ಸರ್ಕಾರ ಪ್ರಾಸಿಕ್ಯೂಷನ್ನ ಪರವಾಗಿ ಕೋರ್ಟ್ ತೀರ್ಪು ನೀಡಿದೆ.
ಪ್ರಮುಖವಾಗಿ ಪ್ರಮುಖವಾಗಿ ಇದರಲ್ಲಿ ಏನು ಸಾಕ್ಷಿಗಳಿತ್ತು ಸರ್? ಎವಿಡಿ ಡಿಜಿಟಲ್ ಎವಿಡೆನ್ಸ್ ಇರ್ಬೋದು ಮತ್ತು ಮನೆಯಲ್ಲಿ ಸೀರೆಗಳು, ಬಟ್ಟೆಗಳೆಲ್ಲ ಸಿಕ್ಕಿರುವಂಥದ್ದು.
ಪ್ರಮುಖ ಪ್ರಮುಖವಾದ ಸಾಕ್ಷಿ ವಿಕ್ಟಿಮ ವಿಕ್ಟಿಮ್ನ ಸ್ಟೇಟ್ಮೆಂಟ್. ವಿಕ್ಟಿಮ್ನ ಸ್ಟೇಟ್ಮೆಂಟ್ ಜೊತೆಗೆ ವಿಕ್ಟಿಮ್ ಧರಿಸಿದಂಥ ಬಟ್ಟೆಗಳು ಗನಿಕಡ ಫಾರ್ಮ್ ಹೌಸ್ನಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಮತ್ತು ಎರಡನೇದು ಆ ವಿಡಿಯೋಗೆ ಸಂಬಂಧಪಟ್ಟಂತೆ ಬ ಬಸವನಗುಡಿ ಹೌಸ್ನಲ್ಲಿದ್ದಂತಹ ಬ್ಯಾಕ್ ಬ್ಯಾಕ್ಗ್ರೌಂಡಲ್ಲಿರ್ತಕ್ಕಂಥ ಮನೆಯ ಫೋಟೋಗಳು, ಇದೆಲ್ಲವೂ ಸಹ ಪ್ರಾಸಿಕ್ಯೂಷನ್ನು ಸಕ್ಸಸ್ಫುಲಿ ಅದನ್ನು ಮ್ಯಾಚ್ ಮಾಡಿ ಪ್ರೂವ್ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ವಿಚಾರಣೆ ತಡ ಮಾಡೋಕ್ಕೆ ಆರೋಪಿ ಪರ ವಕೀಲರು ಮತ್ತು ಆರೋಪಿ ಯಾವ ರೀತಿ ಎಲ್ಲ ಅಂತ ಇಲ್ಲಿ ಕೋರ್ಟ್ಗೆ ಅರ್ಜಿಗಳನ್ನ ಹಾಕ್ತಾಯಿದ್ರು, ಹೈಕೋರ್ಟ್ಗೆಲ್ಲ ಹೋಗ್ತಾಯಿದ್ರು. ಸೊ ಆ ಸಂದರ್ಭದಲ್ಲಿ ಏನೆಲ್ಲ ಆಯ್ತು ಸರ್?
ಅವರು ಡಿಸ್ಚಾರ್ಜ್ ಅಪ್ಲಿಕೇಶನ್ನ ಹಾಕಿದ್ರು. ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಿ ಡಾಕ್ಯುಮೆಂಟ್ ನಮ್ಗೆ ಕೊಟ್ಟಿಲ್ಲ ಅಂತೇಳಿ ಇನ್ನೊಂದು ಅಪ್ಲಿಕೇಶನ್ ಹಾಕಿದ್ರು. ಅದರ ಆಧಾರದ ಮೇಲೆ ಅವರು ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ಗೆ ಹೋಗಿ ನಂತರ ಅಲ್ಲೂ ಸಹ ಇದಾದಾಗ ಮತ್ತೆ ಇಲ್ಲಿ ಬಂದು ಅವರೇ ಒಂದು ಲಾಯರ್ಗಳನ್ನು ವಿಡ್ರಾ ಮಾಡ್ಕೊಂಡ್ರು. ಮತ್ತೆ ಆ ಲಾಯರ್ ಹಾಕೊಳ್ಳೋಕ್ಕೆ ಸಿಗ್ತಾ ಇಲ್ಲ ಅಂತೇಳಿ ಮತ್ತೆ ಅದನ್ನು ಹೈಕೋರ್ಟ್ಗೆ ಹೋದರು. ಅಲ್ಲೂ ಸಹ ಹಿನ್ನಡೆ ಆಯಿತು. ನಂತರ ಈಗ ಟ್ರಯಲ್ ನಡೆದಿದೆ. ಟ್ರಯಲ್ ನಡೆದು
ಓಕೆ, ಈಗ ನಾಳೆ ಎಷ್ಟೊತ್ತಿಗೆ ಏನು ಪ್ರೊನೌನ್ಸ್ ಮಾಡ್ತಾರೆ?
ನಾಳೆ ಮೋಸ್ಟ್ಲಿ ಬೆಳಗ್ಗೆ ಅಥವಾ ತಗೊಳ್ತಾರ ನೋಡಬೇಕು, ನಾಳೆ ಮತ್ತೆ ಟುಮಾರೋ.
Thank you sir. So ಇದಿಷ್ಟು ಏನು ಕೆ ಬಿ ಎನ್ ಜಗದೀಶ್ ಅವರ ಅವರ ಮಾತುಗಳು. ಯಾಕಂದರೆ ನಾಳೆ ಏನೋ ಶಿಕ್ಷೆ ಪ್ರಮಾಣವನ್ನು ಪ್ರಕಟ ಮಾಡುತ್ತೆ. ಹೀಗಾಗಿ ಏನು ಇವತ್ತು ದೋಷಿ ಅಂತ ಕೋರ್ಟು ಏನೋ ಶಿಕ್ಷೆಯನ್ನು ಪ್ರಮಾಣ ಕೊಟ್ಟಿದೆ, ನಾಳೆ ಅದರ ಪ್ರಮಾಣವನ್ನು ಸಹ ಪ್ರ ಪ್ರಕಟ ಮಾಡುತ್ತೆ ಅನ್ನೋದು ಮಾತನ್ನು ಸರ್ಕಾರ ಪರ ವಕೀಲರಾಗಿ ಏನೋ ಬಿ ಎನ್ ಜಗದೀಶ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪೆನ್ ರಾಜು ಜಿಸಿ ಜೊತೆ Arun Kumar, B T V news, Bengaluru.